Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಷಷ್ಠಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ನೆನ್ನೆ ಮಾಡಿದ್ರು, ಆದರೆ ಸ್ವಲ್ಪ ಜನ ಇವತ್ತು ಮಾಡ್ತಿದ್ದಾರೆ. ಅದರಲ್ಲಿ ನಾನು ಕೂಡ ಇವತ್ತೇ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ 5 ಗಂಟೆಗೆ ಎದ್ದು ನೆನ್ನೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಮನೆಯನ್ನೆಲ್ಲ. ಪುನಃ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ರೆಡಿಯಾಗಿ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ನೋಡಿಲ್ಲಿ ಕಾಣಿಸ್ತಿದೆಯಾ ಏನೋ? ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಮಾಡ್ಕೊಂಡು ಈಗ ತನಿ ಎರೆಯಕ್ಕೆ ಹೋಯ್ತಾ ಇದ್ದೀವಿ ಉತ್ತಕ್ಕೆ. ನಮ್ಮ ಮನೆಯವರು ನಮ್ಮ ಮಗಳು ರೆಡಿ ಆಗ್ತಾ ಇದ್ದಾರೆ. ಈಗಲೇ ಟೈಮ್ ಆಗಿಬಿಟ್ಟಿದೆ. ಏನಿದ್ರು ಈ ಪೂಜೆನೆಲ್ಲ ಬೇಗನೆ ಹೊತ್ತಿನಂತೆ ಮಾಡಬೇಕು ಅಂತಾರೆ ಬೆಳಿಗ್ಗೆನೆ. ಈಗ ಟೈಮ್ 6:30 ಆಗಿಬಿಟ್ಟಿದೆ. ನೋಡಿ, ದೇವ್ರ ಪೂಜೆ ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಆಲ್ರೆಡಿ ನೆನ್ನೆನೇ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದೆ. ಪುನಃ ಬೆಳಿಗ್ಗೆ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಮಾಡಿದ್ದೀನಿ. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ. ಫ್ರೆಂಡ್ಸ್, ಇದೇ ನೋಡಿ ನಾವು ಉತ್ತಕ್ಕೆ ಪೂಜೆ ಮಾಡೋ ಜಾಗ ಇದು. ಹೋದ ವರ್ಷ ಎಲ್ಲ ತುಂಬ ಕ್ಲೀನ್ ಮಾಡಿದರು, ಈ ವರ್ಷ ಅಷ್ಟು ಕ್ಲೀನ್ ಮಾಡಿಲ್ಲ. ಆಮೇಲೆ ನೆನ್ನೆನೂ ಮಾಡಿದ್ರಲ್ವ ಪೂಜೆಗಳು, ಅದರಿಂದಾಗಿ ನಾವು ವರ್ಷ ವರ್ಷ ಏನಿದ್ರು ಫಸ್ಟ್ ಪೂಜೆ ಮಾಡ್ತಿದ್ದೋ. ಈ ವರ್ಷ ಎಲ್ಲರದು ಪೂಜೆ ಆದಮೇಲೆ ಹೋಗಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನನ್ನದೇ ಮೊದಲು ಪೂಜೆ ಆಗ್ತಿತ್ತು, ಯಾರ್ದು ಆಗ್ತಿರೋಕ್ಕಿಲ್ಲ, ನನ್ನದೇ ಆಗ್ತಿತ್ತು. ಇದೊಂದು ವರ್ಷ ಮಾತ್ರ ಮಿಸ್ ಆಗಿದೆ. ನೋಡಿ, ಎಲ್ಲರೂ ನೆನ್ನೆನೂ ಪೂಜೆ ಮಾಡಿದ್ದಾರೆ, ಇವತ್ತು ಬಂದ್ಬಿಟ್ಟು ಪೂಜೆ ಮಾಡಿದ್ದಾರೆ. ಅಂದರೆ ಹೋದ ವರ್ಷ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದರು, ಸುತ್ತೆಲ್ಲ ಅದೆಲ್ಲ ಗಿಡಗಳೆಲ್ಲ ಇತ್ತೇ ಇಲ್ಲ, ನೀಟಾಗಿ ಕ್ಲೀನ್ ಮಾಡಿದರು. ಈ ವರ್ಷ ಮಾತ್ರ ಅಷ್ಟು ಕ್ಲೀನೇ ಮಾಡಿತ್ತಿಲ್ಲ. ಆಮೇಲೆ ಪೂಜೆ ಮಾಡೋಕ್ಕೆ ಬರೋರು ಕವರ್ಗಳನ್ನೆಲ್ಲ ಅಲ್ಲಲ್ಲೇ ಇಟ್ಬಿಡ್ತಿದ್ರು. ನೋಡಿ, ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದ್ದಾರೆ. ಒಂದು ಸೈಡಿಗೆ ಇಡೋದು, ಇಲ್ಲಾಂದರೆ ಮನೆಗಾದ್ರೂ ತಗೊಂಡೋಗಿ ಇದು ಮಾಡೋದು ಮಾಡಬೇಕು. ಹೋದ ಸಲ ನೀಟಾಗಿ ಕ್ಲೀನ್ ಮಾಡಿದರು, ಈ ವರ್ಷ ಅಷ್ಟು ಕ್ಲೀನ್ ಮಾಡಿಲ್ಲ. ಆದರೂ ಹೋಗಿ ಪೂಜೆ ಮಾಡ್ತಾಯಿದ್ವಿ.
ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ದಾರೆ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಈ ಉತ್ತಕ ಪೂಜೆ ಮಾಡುವಾಗ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದು ಒಳ್ಳೆಯದಂತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗಿ ಮಾಡಬೇಕು. ಈಗ ನಮಗೆ ಈ ವರ್ಷ ಸ್ವಲ್ಪ ಲೇಟಾಗೋಯಿತು. ಹೋದ ವರ್ಷ ಅದರ ಆಚೆ ವರ್ಷ, ವರ್ಷ ವರ್ಷ ನಾವು ಬೇಗನೆ ಹೋಗಿ ಮಾಡಾಕಿದ್ದು. ಜಾಸ್ತಿ ಬೆಳಗ್ಗೆ ಬಂದಿರಲ್ಲ, ಆ ಟೈಮಲ್ಲಿ ಹೋಗಿ ಮಾಡ್ತಿದ್ದು. ಆದರೆ ಈ ವರ್ಷ ಸ್ವಲ್ಪ ಲೇಟಾಗಿಬಿಟ್ಟಿದೆ. ನನ್ನ ಮಗಳು ನೋಡಿ ಬಂದು ತೀಟೆ ಮಾಡ್ತಿದ್ದಾಳೆ. ಸುಮ್ಮನೆ ಕಿರ್ಚೋದು ಗಿರ್ಚೋದೆಲ್ಲ ಮಾಡ್ತಾಯಿದ್ಲು. ವೀಡಿಯೋ ಲೆಂತ್ ಆಗುತ್ತೆ ಅಂದ್ಕೊಂಡು ನಾನು ಫಾಸ್ಟ್ ಮೋಡಿಗೆ ಮಡಗಿದ್ದೀನಿ. ನಮ್ಮ ಮನೆಯವರು ಒಂದು ಸೈಡಲ್ಲಿ ಬೈತಾ ಇದ್ದಾರೆ, ಒಂದು ಸೈಡಿಗೆ ಸುರಿಬೇಡ, ಎಲ್ಲ ಕಡೆ ಹರಳು ಅರಿಶಿನ ಕುಂಕುಮನೆಲ್ಲ ಎರಚು ಅಂತ ಹೇಳ್ತಾ ಇದ್ದಾರೆ. ನನಗೆ ಸ್ವಲ್ಪ ಸಮಾಧಾನದಿಂದ ಪೂಜೆ ಮಾಡಿದ್ರೇ ನನಗೆ ಒಂಥರ ನೆಮ್ಮದಿ ಆಗೋದು.
ಸುಮ್ಮನೆ ನಿಂತ್ಕೊ ಮಗಳಾಲಿ.
ಎದ್ದು ಕೊಳೆ ಇತ್ತ ಬಟ್ಟೆ ಎಲ್ಲವ. ಮಾಡಿಸ್ತೀನಿ, ಮಾಡಿಸು, ಮಾಡಿಸು. ಹಾಲದು ಹಾಕು, ತುಪ್ಪದ ಹಾಕ್ಬಿಡು.
ಫಸ್ಟ್ ಗಂಧದ ಕಡ್ಡಿ ಪೂಜೆ ಮಾಡು. ಇವಳನ್ನ ತಡೆದು ನಿಲ್ಸೋದೇ ಕಷ್ಟ. ಸಿಕ್ಸಲ್ಲಿ. ಕರ್ಪೂರ ಹಾಕು. ಏ.
ಎಲ್ಲ ಹಾಕು ಕರ್ಪೂರ.
ಏ ಬಿಸಿ.
ಕೈ ಮುಖ. ಹ್ಞೂ, ಬಾಯ್ಲಿ.
ಸುಮ್ಮನೆ ಬಿಸಿ ಅದು. ಹ್ಞೂ, ಬಿಸಿ ಕಣೆ ಅದು, ಬಿಸಿ ಸುಡುತ್ತದೆ, ನನಗೆ ಸುಡ್ತದ.
ಬಾಯ್ಲಿ.
ಬೈತಾಗ.
ಗೊತ್ತಾಗ ನಿಂತ್ಕೊ.
ಬೈ ಚರ್ ಕ್ಯಾಮ್ರಾ ಮ್ಯಾನ್ ಮಾಡೋಣ. ವಿಡಿಯೋದವ್ರು ಕರೆಕ್ಟ್.
ಅವ್ರು ನಂಗೆ ನೋಡ್ತಾರೆ, ಇವ್ರು ನಂಗೆ ನೋಡ್ತಾರೆ ಅಂತ ನಮ್ಮ ಕೆಲಸನ ಬಿಡೋಕ್ಕಾಗಲ್ಲ.
ಏ
ಅವಾಗ ಬದುಕಕ್ಕೆ ಆಗಲ್ಲ ನಮ್ಮ ಕೈಲಿ.
ಏ.
ಏಯ್.
ಹಾಂ, ಹಾಲು ಸುರಿಬೇಕು. ನಾಗರ ತಗೊಳ್ಳಿಲ್ವಾ?
ತಕೊಂಡಿದ್ದೀನಲ್ಲ.
ಆ ಕರ್ಪೂರ ನಾಕು, ಆ ಕರ್ಪೂರ ನಾಕು ಅಂತ ಅಲ್ಲಿಗೆ ಹಾಕ. ಬಿಡು ಬಿಡಪ್ಪ ಸರ್.
ಎಷ್ಟಾಯಿತು ತುಪ್ಪ ಬೆಣ್ಣೆ?
10 ರೂಪಾಯಿ ಬೇಕಾ?
ಬೇಡ.
ಬೇಕಾ? ಹಾಂ.
ಹ್ಞೂ, ಒಂದು ನಾನು ಹಾಕ್ತೀನಿ, ಒಂದು ನಿನಗೆ ಮಡಗಿರ್ತೀನಿ.
ಮೂರು ತಗೊಳತ್ತಾನೆ.
ಮೂರು ಬರಲ್ವಂತೆ, ಒಂದೊಂದೇ ಅಂತ.
ಮಾಮಿಗ. ಹಂಗೆ ಕಟ್ ಮಾಡಿ ಹಾಕ್ಬೇಕು.
ಫಸ್ಟ್ ನಾಗರ ಹಾಕು. ಇವಳನ್ನ ಸೇರ್ಸ್ಕ. ಏಯ್, ಅಪ್ಪನ ಕೈ ಹಿಡ್ಕ ಸುಮ್ಮನೆ. ಹ್ಞೂ, ಸುಮ್ಮನೆ ಅವಳ ಕೈ ಮುಟ್ಟಿಸಿ ಇದು ಮಾಡು. ಹಾಂ, ಇದು ಬೆಣ್ಣೆ.
ಇರ್ಬೇಕಲ್ಲ ನನ್ನ ಮಗಳೇ, ನಿಂಗೆ ಖುಷಿ ಕೊಟ್ಟಿರೋ ಮಗಳೇ. ಮಗಳೇ, ಮಗಳೇ,
ಹಾಕು ಹಾಕು.
ಹಾಕು. ಹಾಂ ಹಾಂ, ಓ ನಂಗೆ ಗೊತ್ತಿಲ್ಲ ಕಡೆ.
ಹಾಂ, ಬನಾನ ಬನಾನ.
ಹಾಂ.
ಏ ಏ.
ಇಲ್ಲ ಇಲ್ಲಿ.
ಹ್ಞೂ, ಹಾಕು ಫಸ್ಟ್ ಇವಳನ್ನ ಹಾಕ್ಸು.
ನೀನು ಹಾಕಪ್ಪ.
ಕೈ ಮುಕ್ಕಳಿ.
ಏ ನೀರು ಹಾಕಂತ ಕೈಗೆ.
ಅಲ್ಲಿ ಎತ್ತಾಕ.
ಹಾಂ, ಆಯ್ತು. ಅದು ಹಂಗೆ ತಗೊಂಬಿಡ ಕೈ ಬಿಸಿ ಅದಾವೆ.
ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗಿಸಿ ಬಂದು ಟೀ ಕುಡ್ದಿತ್ತಿಲ್ಲಲ್ಲ, ಬಂದು ಫಸ್ಟು ಟೀ ಕಾಯಿಸಿ ಕುಡಿದು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೂ ಮಧ್ಯಾಹ್ನ ಬ್ಲಾಗು ಹಾಕ್ತೀನಿ, ಅದು ನಾಳೆ ಬರುತ್ತೆ. ಈಗಿನ ಬ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ.